Hello everyone, welcome back to my channel. This is Bhanu-Bhuvi Vlog. ನಾನು ಇವತ್ತಿನ ಟ್ಯೂಷನ್ ಆ್ಯಕ್ಟಿವಿಟಿಯಲ್ಲಿ ಮಕ್ಕಳಿಗೆಲ್ಲ ಕತೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಆ ಕತೆ ಯಾರ್ದು ಅಂತ ಹೇಳಿದ್ರೆ, ಯಾರ್ದು ಗೊತ್ತಾ?
No.
ಯಾರ್ದು ಅಂತ ಹೇಳಿದ್ರೆ ವಾಲ್ಮೀಕಿ ಅವ್ರದ್ದು. ವಾಲ್ಮೀಕಿ ಯಾರು ಅಂತ ಗೊತ್ತಿದೆಯಾ?
No.
Rohit,
Cheese.
ಯಾರು ವಾಲ್ಮೀಕಿ?
ಮತ್ತೆ ಭಾರತ.
ನೋ, ಅದ್ರ ಹತ್ರದಲ್ಲಿದ್ದೀರಾ?
India. India.
No, ಏ ನೋ ಇಂಡಿಯಾ, ಭಾರತ.
Bharat. Bharat.
ಏನೋ ಬರ್ದಿದ್ದಾರೆ ಅವರು,
Cheese.
Karnataka. Mataji, ವಾಲ್ಮೀಕಿಯರು ಅಂದರೆ ಇದು Karnataka.
Cheese.
ಬಾಯಿಗೆ ಬಂದಿದೆಲ್ಲ ಹೇಳ್ಬಾರ್ದು.
ಭಾರತ.
Cheese.
ಏನೋ ಬರ್ದಿದ್ದಾರೆ ಅವ್ರು, ಮಹಾಕಾವ್ಯನ ಬರ್ದಿದ್ದಾರೆ,
ಸಾಂಕತೆ.
ರಾಮಾಯಣನ ಬರ್ದಿರೋರು. ಯಾಕೆ ರೋಹಿನ್?
ರಾಮಾಯಣ. ರಾಮಾಯಣ.
ಹ್ಞೂ ಓಕೆ, ಕತೆ ಶುರು ಮಾಡೋಣ. ವಾಲ್ಮೀಕಿ, ವಾಲ್ಮೀಕ ಅಂತ ಹೇಳಿದ್ರೆ ಸಂಸ್ಕೃತದಲ್ಲಿ ಹುತ್ತ. ಅವ್ರಿಗೆ ಯಾಕೆ ಹುತ್ತ ಅಂತ, ಹುತ್ತ ಅಂದರೆ ವಾಲ್ಮೀಕಿ ಅಂತ ಯಾಕೆ ಹೆಸರು ಬಂತು ಅಂತೆಲ್ಲ ನೋಡೋದಾದರೆ, ಫಸ್ಟಿಗೆ ಅವರೊಬ್ಬರು ಬೇಡ, ಜೊತೆಗೆ ಕಳ್ಳ. ಯಾರವರು?
ಕಳ್ಳ.
ಕಳ್ಳ.
ಹಾಂ, ಯಾವಾಗಲೂ ಏನು ಮಾಡ್ತಿರ್ತಾರೆ, ಆ ಕಾಡು ಹಾದಿ ಆವಾಗೆಲ್ಲ ಕಾಡು ಇರ್ತಾಯಿತ್ತು, ಕಾಡಿನ ಮೂಲಕನೇ ಹಾದೋಗ್ಬೇಕಿತ್ತಲ್ವ.
ಕದಿ.
ಅಂಥ ಟೈಮಲ್ಲಿ ಕಾಡಲ್ಲಿ ಹೋಗ್ಬೇಕಾದ್ರೆ ಯಾರಾದ್ರೂ ಹೋಗುವಂಥವ್ರ ದಾರಿ ಹೋಕರ್ನ ಏನು ಮಾಡ್ತಾಯಿದ್ರು ಅಂದರೆ, ಅವ್ರನ್ನ ಅವ್ರ ಹತ್ರ ಕಳ್ತನ ಮಾಡೋದು, ದೊರೆ ದರೋಡೆ ಮಾಡೋದು, ಅವಶ್ಯಕತೆ ಬಿದ್ದರೆ ಅವ್ರನ್ನ ಕೊಲೆನೂ ಮಾಡ್ತಾಯಿದ್ರು, ಅವ್ರನ್ನ ಸಾಯಿಸ್ತಾಯಿದ್ರು. ಸರಿನಾ? ಸೊ ಸಾಯಿಸ್ ಈ ಥರ ಎಲ್ಲ ಆಗ್ತಾಯಿತ್ತು. ಇದೇ ಥರ ಮುಂದುವರಿತಾ ಇರುತ್ತೆ. ಒಂದಿನ ಒಬ್ಬರು ಋಷಿ ಸನ್ಯಾಸಿ ಬರ್ತಾರೆ, ಅದೇ ರೂಟಲ್ಲಿ ಸನ್ಯಾಸಿ ಹೋಗ್ತಾ ಇರ್ತಾರೆ. ಸರಿನಾ? ಸನ್ಯಾಸಿ ಹೋಗ್ತಿರ್ಬೇಕಾದ್ರೆ ಇವ್ರಿಗೆ ಸಿಗ್ತಾರೆ. ಸಿಕ್ಬಿಟ್ಟು ಹೇಳ್ತಾರೆ, ಏನು ನೀನು ಇವಾಗ ಈ ಥರ ಎಲ್ಲ ಕೆಲಸಗಳು ಮಾಡ್ತಿದ್ಯಾ ಅಲ್ವಾ, ಈ ಕೆಲಸಗಳನ್ನ ಮಾಡ್ತಿರೋಂಥ ಯಾರಿಗೋಸ್ಕರ ಮಾಡ್ತಿದ್ಯಾ? ನಿನ್ನ ಹೆಂಡತಿ ಮಕ್ಳಿಗೋಸ್ಕರ ಮಾಡ್ತಿದ್ಯಾ ಅಲ್ವಾ? ನೀನು ಮನೆಯಲ್ಲಿ ಹೋಗಿ ಕೇಳು, ನಿನ್ನ ಹೆಂಡತಿ ಮಕ್ಕಳು ನೀನು ಮಾಡ್ತಿರೋಂಥ ಈ ಪಾಪದ ಕಾರ್ಯದ ಪಾಪನ ಒತ್ಕೊಂತಾರ ಅಂತ, ಪಾಪ ತಗೊಂತಾರ ಅಂತ ಕೇಳು ಅಂತ ಹೇಳ್ತಾರೆ. ಅವಾಗ ಅವರು ಏನು ಮಾಡ್ತಾರೆ, ವಾಲ್ಮೀಕಿ ಅವ್ರನ್ನ ಒಂದು ಮರದ ಕೆಳಗೆ ಕಟ್ಟಾಕ್ಬಿಟ್ಟು ಮನೆಗೆ ಹೋಗ್ತಾರೆ. ಮನೆಗೆ ಹೋಗ್ಬಿಟ್ಟು ಕೇಳ್ತಾರೆ. ಕೇಳಿಬಿಟ್ಟು, ನೀವು ನಾನು ಮಾಡ್ತಿದ್ದೀನಲ್ವಾ ಕೆಲಸನ, ಆ ಪಾಪನ ನೀವು ತಗೋತೀರಾ ಅಂತ ಕೇಳ್ತಾರೆ. ಆದರೆ ಅಲ್ಲಿ ಮನೆಯಲ್ಲಿರುವಂಥ ಹೆಂಡ್ತಿ ಮಕ್ಕಳು ಅಪ್ಪ ಅಮ್ಮ ಯಾರೂ ರೆಡಿ ಇರಲ್ಲ. ಅದನ್ನು ಯಾರಾದರೂ ಪಾಪ ಮಾಡಿರೋದನ್ನ ತಗೊಳಕ್ಕೆ ಇಷ್ಟಪಡ್ತೀವಾ? ಪುಣ್ಯ ಆದರೆ ಇಷ್ಟಪಡ್ತೀವಿ ಅಲ್ವಾ, ಒಳ್ಳೆ ಕೆಲಸ ಆದರೆ ಇಷ್ಟಪಡ್ತೀವಿ, ಕೆಟ್ಟದಾದರೆ ಬೇಡ ಅಂತೀವಿ ಅಲ್ವಾ?
No.
ಹಾಗೆ ಅವ್ರ ಮನೆಯವರೆಲ್ಲ ಹೇಳ್ತಾರೆ, ಇವ್ರಿಗೆ ದಿಗ್ಭ್ರಮೆಯಾಗಿ ಹೋಗ್ಬಿಡುತ್ತೆ. ಆಮೇಲೆ ಮತ್ತೆ ವಾಪಸ್ ಬರ್ತಾರೆ. ವಾಪಸ್ ಬಂದು ಸನ್ಯಾಸಿ ಹತ್ರ ತಪ್ಪಾಯಿತು ಅಂತ ಕೇಳ್ಕೊಂಡು ಅಲ್ಲೇ ತಪಸ್ಸಿಗೆ ಕೂರ್ತಾರೆ. ಸರಿನಾ? ಕೂತಾಗ ಅವ್ರಿಗೆ ಅಲ್ಲೇ ಕೂತಾಗ ಏನಾಗುತ್ತೆ ಅಂದರೆ ಅವ್ರ ಸುತ್ತ ಹುತ್ತ ಬೆಳೆದ್ಬಿಡುತ್ತೆ. ಸರಿನಾ?
ಹುತ್ತ ಬೆಳೆದು ಏನಾಗುತ್ತೆ, ಅಲ್ಲಿ ಸಪ್ತ ಋಷಿಗಳು ಆದೋಗ್ತಾ ಇರ್ತಾರೆ. ಆ ಟೈಮಲ್ಲಿ ಅವ್ರೇನು ಮಾಡ್ತಾರೆ, ಆ ಹುತ್ತಗಳನ್ನ ಆ ಬೇ ಅವ್ರನ್ನ ನೋಡ್ತಾರೆ ಅಲ್ವಾ, ಹುತ್ತ ಬೆಳೆದು ನಿಂತಿದೆ, ಒಳಗಡೆ ಯಾರೋ ಒಬ್ರು ಕೂತಿದಾರಲ್ವಾ, ಅದು ನೋಡ್ಬಿಟ್ಟು ಅವರಿಗೆ ವಾಲ್ಮೀಕಿ ಅಂತ ಹೆಸರಿಡ್ತಾರೆ. ವಾಲ್ಮೀಕಿ, ವಾಲ್ಮೀಕ ಅಂದರೆ ಹುತ್ತ ಅಂತ. ಹುತ್ತ ನೋಡಿತೀವಿ ಅಲ್ವಾ ಎಲ್ಲರೂ, ಹುತ್ತ ಅಂತ ಕರಿತೀವಿ ವಾಲ್ಮೀಕನ ಹಿನ್ ಸಂಸ್ಕೃತದಲ್ಲಿ, ಸಂಸ್ಕೃತ ಭಾಷೆಯಲ್ಲಿ. ಸೊ ಅವ್ರನ್ನ ಅವಾಗ ವಾಲ್ಮೀಕಿ ಅಂತ ಕರೆದ್ರು. ಅಂದರೆ ಹುತ್ತ ಹುತ್ತದಲ್ಲಿದ್ದವನು ವಾಲ್ಮೀಕಿ ಅಂತ. ಇವನ ಮೊದಲನೇ ಹೆಸರು ಏನಾಗಿರುತ್ತೆ ಅಂತ ಹೇಳಿದ್ರೆ ಪ್ರಚೇತಸ, ಪ್ರ ಅಲ್ಲ ಪ್ರಾಚೇತಸ ಅಂತ ಇವರು ಮೊದಲನೇ ಹೆಸರಾಗಿರುತ್ತೆ, ಆಯಿತಾ? ಯಾಕೆ ಪ್ರಾಚೇತಸ ಅಂದರೆ ಅವ್ರ ಅಪ್ಪನ ಹೆಸರು ಪ್ರಚೇತಸ ಅಂತ, ಅದಕ್ಕೆ ಇವ್ರನ್ನ ಪ್ರಾಚೇತಸ ಅಂತ ಕರಿತಾ ಇದ್ರು ಅವ್ರ ಮಗ ಇರೋದ್ರಿಂದ. ಸೊ ಇವರು ತಾಮಸ ಅನ್ನೋ ನದಿಯ ಪಕ್ಕದಲ್ಲಿ ಒಂದು ಆಶ್ರಮದಲ್ಲಿ, ಗಂಗಾ ನದಿ ಬೈಲೋದು, ಅಲ್ಲಿ ತಾಮಸ ಅನ್ನೋ ನದಿ ಪಕ್ಕದಲ್ಲಿ ಆಶ್ರಮ ಕಟ್ಕೊಂಡಿರ್ತಾರೆ. ಇವಾಗ ಋಷಿ ಆದರು ಅಲ್ವಾ ಅವರು, ಅವ್ರಿಗೆ ಜ್ಞಾನೋದಯ ಆಯಿತು, ಇದೆಲ್ಲ ಮಾಡಬಾರ್ದು, ಯಾಕೆ ನಮ್ಮ ಪಾಪಗಳನ್ನ ಯಾರೂ ತಗೊಳ್ಳಲ್ಲ, ನಾವೇ ಹೊರಬೇಕು ಅಂತ, ಅದಕ್ಕೋಸ್ಕರ. ಸೊ ಅದಾಗತ್ತೆ. ಇದಾದಮೇಲೆ ಅವರು ಅವರ ಶಿಷ್ಯನ ಜೊತೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇದಕ್ಕೆ ಸ್ನಾನ ಮಾಡಲಿಕ್ಕೆ ಅಂತ ಹೇಳಿ ಅಲ್ಲೇ ಪಕ್ಕದಲ್ಲಿರುವಂಥ ತಾಮಸ ನದಿಗೆ ಹೋಗಿರ್ತಾರೆ. ಬರಬೇಕಾದ್ರೆ ಒಬ್ಬ ಬೇಡ ಇರ್ತಾನೆ, ಗೊತ್ತಾ ನಿಮಗೆ? ಬೇಡ ಅಂದರೆ ಯಾರು?
ನೋ.
ಪ್ರಾಣಿ ಪಕ್ಷಿಗಳನ್ನೆಲ್ಲ.
ಏಳುವರೆ ಆಯಿತು.
ಸೊ ಅಲ್ಲಿ ಕ್ರೌಂಚ ಪಕ್ಷಿಗಳು ಮರದ ಮೇಲೆ ಕೂತಿರುತ್ತೆ. ಆ ಕ್ರೌಂಚ ಪಕ್ಷಿಗಳನ್ನ ಅದರಲ್ಲಿ ಒಂದನ್ನ, ಆ ಕ್ರೌಂಚ ಪಕ್ಷಿಗಳಲ್ಲಿ ಒಂದನ್ನ ಏನು ಮಾಡ್ಬಿಡ್ತಾನೆ ಅವನು, ಬೇಡ ಸಾಯಿಸ್ಬಿಟ್ಟಿರ್ತಾನೆ. ಇನ್ನೊಂದು ಪಕ್ಷಿ ಇರುತ್ತೆ ಅಲ್ವಾ ಅದರ ಸಂಗಾತಿ, ಅದು ಅದ್ರ ಸುತ್ತ ಕುಣಿದಾಡ್ತಿರುತ್ತೆ, ಬೇಜಾರಾಗುತ್ತೆ ಅಲ್ವಾ ಒಂದು ಪಕ್ಷಿ ಸತ್ತೋದಾಗ, ಅದಕ್ಕೋಸ್ಕರ ಅದನ್ನ ನೋಡ್ಬಿಟ್ಟು ಅವರು ವಾಲ್ಮೀಕಿ ಅವ್ರಿಗೆ ತುಂಬ ಬೇಜಾರಾಗ್ಬಿಡುತ್ತೆ. ತಕ್ಷಣ ಅವರೊಂದು ಸಂಸ್ಕೃತ ಶ್ಲೋಕನ ಹೇಳ್ತಾರೆ. ಮಾ ನಿಷಾದ ಪ್ರತಿಷ್ಠಾಂ ತ್ವಮಗಮಃ ಶಾಶ್ವತೀಹಿ ಸಮಾಹ ಯತ್ ಕ್ರೌಂಚ ಮಿಥುನಾದೇಕ ಮವ ದೀಹ ಕಾಮಮೋಹಿತಂ ಅಂತ ಹೇಳ್ತಾರೆ. ಅಂದರೆ ಅಕಾರಣವಾಗಿ ಈ ಹಕ್ಕಿನ ಕೊಂದ್ಬಿಟ್ಟಿದ್ಯಾ ಅಲ್ವಾ ನೀನು ಅನ್ಯಾಯಿ, ಈ ಪಾಪದ ಫಲವಾಗಿ ನೀನು ಈ ಕೂಡಲೇ ಸಾಯಿ ಅಂತ ಹೇಳಿ ಪ್ರಾಸಬದ್ಧವಾಗಿರುವಂಥ ಸಂಸ್ ಸಂಸ್ಕೃತದ ಶ್ಲೋಕನ ಹೇಳ್ಬಿಡ್ತಾರೆ. ಆಮೇಲೆ ಅವ್ರಿಗೆ ಆಶ್ಚರ್ಯ ಆಗುತ್ತೆ, ನನ್ನ ಬಾಯಲ್ಲಿ ಈ ಥರ ಸಂಸ್ಕೃತ ಹೇಗೆ ಬಂತು ಅಂತ. ಅದಾದಮೇಲೆ ಅದನ್ನೇ ಯೋಚನೆ ಮಾಡ್ತಾ ಇರ್ತಾರೆ. ಅದೇ ಟೈಮಿಗೆ ನಾರದರು ಬರ್ತಾರೆ. ನಾರದ್ರನ್ನ, ನಾರದ ಗೊತ್ತಿದೆ ಅಲ್ವಾ ಎಲ್ರಿಗೂ, ನಾರಾಯಣ ನಾರಾಯಣ ಅಂತ ಹೇಳ್ತಿರ್ತಲ್ವಾ ಅವರು, ಆ ಹಾಂ ಕಥೆಯಲ್ಲಿ ಇದ್ದಾರಲ್ಲ ಅವರು, ಹರ್ಷನ್ ಕ್ಯಾರೆಕ್ಟರು.
ನಾರಾಯಣ ನಮ್ಮ ಸ್ಕೂಲ್ ಕತೆ ಹೆಸರು.
ಸೊ ಆ ನಾರಾಯಣ ಬಂದಾಗ ಏನಾಗುತ್ತೆ, ಅವ್ರನ್ನ ಅವ್ರಿಗೇನು ಮಾಡಬೇಕು, ಆತಿಥ್ಯನ ಮಾಡ್ತಾರೆ. ಅದಾದಮೇಲೆ ಈ ಪ್ರಪಂಚದಲ್ಲಿ ಯಾರಾದರೂ ಹದಿನ ಹದಿನಾಲ್ಕು ಹದಿನೆಂಟು ವಿದ್ಯೆ ಒಂದು ಗುಣಗಳಿರುವಂತಹ, ಅಂದರೆ ಸಕಲ ಗುಣಗಳು ಇರುವಂತಹ ವ್ಯಕ್ತಿ ಯಾರಾದರೂ ಇದ್ದಾರಾ ಅಂತ ಕೇಳ್ತಾರೆ. ನಾರಾಯಣ ಯೋಚನೆ ಮಾಡಿ, ಆ ಇದ್ದಾರೆ, ಅವರೇ ಮರ್ಯಾದ ರಾಮ, ಮರ್ಯಾದ ಪುರುಷೋತ್ತಮ ರಾಮ ಅಂತ ಹೇಳ್ತಾರೆ. ಸರಿನಾ? ಸೊ ಆವಾಗ ಏನು ಮಾಡ್ತಾರೆ, ಅವ್ರ ಬಗ್ಗೆನೇ ಯೋಚನೆ ಮಾಡಿ, ನಾರದರು ಇವಾಗ ತಾನೇ ಹೇಳೋಗಿದ್ದಾರೆ, ಅವ್ರ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ, ಜೊತೆಗೆ ಅವರು ಶ್ಲೋಕ ಹೇಳ್ಬಿಟ್ಟಿದ್ದಾರೆ ಪ್ರಸ್ಬದ್ಧವಾಗಿ ಅಲ್ವಾ. ಸೊ ಅದನ್ನು ಹೇಳ್ತಿರ್ತಾರೆ, ಹೇಳೋವಂಥ ಟೈ ಯೋಚನೆ ಮಾಡ್ತಿರ್ತಾರೆ. ಅದೇ ಟೈಮಿಗೆ ಬ್ರಹ್ಮ ಬರ್ತಾರೆ. ಯಾರು ಬರ್ತಾರೆ?
ತಮ್ಮ.
ಬ್ರಹ್ಮದೇವ ಬರ್ತಾರೆ.
ಬ್ರಹ್ಮದೇವರು ಬಂದಮೇಲೆ ಅವರಿಗೆ ಹೇಳ್ತಾರೆ, ನೀನು ರಾಮನ ಬಗ್ಗೆ ರಾಮಾಯಣನ ಬರೀ. ಶ್ರೀರಾಮ ಗೊತ್ತಿದೆ ಅಲ್ವಾ ನಮ್ಮೆಲ್ರಿಗೂ ದೇವರು, ಅವ್ರ ಬಗ್ಗೆ ರಾಮಾಯಣನ ಬರೀ ಅಂತ. ಸೊ ಅವಾಗ ಏನು ಮಾಡ್ತಾರೆ ಅಂದರೆ, ಆ ಕತೆ ಏನಿದೆ ರಾಮಾಯಣನ ಅವ್ನು ನೋಡಿಲ್ಲ ಏನಿಲ್ಲ, ಹೇಗೆ ಬರೀಲಿ ನಾನು ಅಂತ ಕೇಳ್ತಾರೆ. ನೋಡಿದರೆ ತಾನೇ ಬರೆಯೋಕ್ಕಾಗತ್ತೆ ನಾವು, ಏನು ಮಾಡೋಣ ಅಂತ ಕೇಳಿದಾಗ ಏನು ಮಾಡ್ತಾರೆ ಅವರು, ನೀನು ರಾಮಾಯಣನ ಇವಾಗ ನಾವು ಹೆಂಗೆ ಟಿ ವಿಲೆಲ್ಲ ನೋಡ್ತೀವಿ ಅಲ್ವಾ, ಹಾಗೆ ನಿನ್ನ ಕಣ್ಣು ಮುಂದೆ ಬರೋ ಹಾಗೆ ನಾನು ಮಾಡ್ತೀನಿ, ನೀನು ಬರೀ ರಾಮಾಯಣನ ಅಂತ ಹೇಳ್ತಾರೆ. ಅದಾದಮೇಲೆ ಏನು ಮಾಡ್ತಾರೆ ವಾಲ್ಮೀಕಿಯವರು, ರಾಮಾಯಣನ ಬರೆಯೋಕ್ಕೆ ಶುರು ಮಾಡ್ತಾರೆ. ಈ ರಾಮಾಯಣನ ಮೊದಲಿಗೆ ಹಾಡ್ದಂಥವ್ರು ರಾಮನ ಮುಂದೆನೇ ಲವಕುಶರು, ಅವನ ಮಕ್ಕಳೇನೆ ಹೇಳ್ತಾರೆ. ಇದನ್ನು ಶ್ಲೋಕಗಳನ್ನ ಬರೆದಿರ್ತಾರೆ ಅಲ್ವಾ ರಾಗಬದ್ಧವಾಗಿ, ಅದನ್ನ ಲವಕುಶರಿಗೆ ಕಲ್ ಕಲಿಸ್ತಾರೆ. ಸೀತಾಮಾತೆನ ಕಲಿಸ್ಬಿಡ್ತಾನೆ ಅಲ್ವಾ ಕಾಡಿಗೆ ಬಸರಿನ, ಅವಾಗ ಲವಕುಶ ಇವ್ರ ಆಶ್ರಮದಲ್ಲೇ ಹುಟ್ಟೋದು. ಅವಾಗ ರವ ಲವಕುಶನ ಬೆಳೆಸೋದ್ರ ಜೊತೆಗೆ ಅವರಿಗೆ ರಾಮಾಯಣವನ್ನು ಸಂಪೂರ್ಣವಾಗಿ ಹೇಳ್ಕೊಡ್ತಾರೆ, ಸರಿನಾ? ಅವಾಗ ರಾಮನ ಮುಂದೆ ಲವಕುಶ ಮೊದಲಿಗೆ ಹಾಡ್ತಾರೆ ಇದನ್ನು ರಾಗಬದ್ಧವಾಗಿ. ಅರ್ಥ ಆಯ್ತಾ?
Yes Mataji.
ಇವರನ್ನ ಕೋಗಿಲೆ, ರಾಮಾಯಣ ಕೋಗಿಲೆ ಅಂತಲೂ ಕೂಡ ಕರೀತಾರೆ ವಾಲ್ಮೀಕಿನ. ಇವತ್ತು ಯಾವ ಕತೆ ಹೇಳ್ಕೊಟ್ಟೆ ನಿಮಗೆ?
Valmiki.
ಹಾಂ, ವಾಲ್ಮೀಕಿ.
Valmiki.
ವಾಲ್ಮೀಕಿ ಏನನ್ನು ಬರೆದ್ರು?
Ramayana.
Ramayana. ಇದು ನಮ್ಮ ದೇಶದಲ್ಲಿ ಮಾತ್ರ ಜಗತ್ ಪ್ರಸಿದ್ಧವಾದಂತಹ ಮಹಾಕಾವ್ಯ. ಮಹಾಭಾರತ ಹೇಗೋ ಹಾಗೆ ರಾಮಾಯಣನು. ಓಕೆನಾ?
Yes.
ಕತೆ ಚೆನ್ನಾಗಿತ್ತಾ?
Yes.
Okay, bye.
Bye.
ಈ ಕತೆ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.